ಈ ಚಳವಳಿಯಲ್ಲಿ ಇವತ್ತು ಭಾಗಗೊಂಡಿದ್ದಾರೆ. ಹಾಗಾಗಿ ಇದರ ಉದ್ದೇಶ ಸುಮಾರು ಒಂದು 25 ಬೇಡಿಕೆಗಳನ್ನು ನಾವು ಕೇಂದ್ರ ಸರ್ಕಾರಕ್ಕೆ ಇಟ್ಟಿದ್ದೀವಿ. ಏನು, ದುಡಿಯುವ ವರ್ಗದ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಕನಿಷ್ಠ 35,000 ರೂಪಾಯಿನ ಸಂಬಳ ಕೊಡಬೇಕು, ಅದಕ್ಕಿಂತ ಕಡಿಮೆ ಕೊಡಬಾರ್ದು. ಆಮೇಲೆ ಕಾನೂನು ನೀತಿ ಸಮಿತಿಗಳನ್ನ 29 ಕಾನೂನುಗಳನ್ನ 4 ಸಮಿತಿಗಳನ್ನಾಗಿ ಮಾಡಿದ್ದಾರೆ, ಅವನ್ನ ತೆಗಿಬೇಕು. ಇನ್ನು ಏನಿತ್ತು 29 ಕಾನೂನುಗಳು ಅದನ್ನು ಮುಂದುವರಿಸಬೇಕು. ಮಾಡಿ 8 ಗಂಟೆ ಇದ್ದಿದ್ದನ್ನು 12 ಗಂಟೆ 14 ಗಂಟೆಯನ್ನು ದುಡಿತಕ್ಕಂಥ ಒಂದು ಕಾನೂನುಗಳು ಜಾರಿ ತಂದಿದ್ದಾರೆ. ಇದು ಬಹಳಷ್ಟು ಕೆಟ್ಟ ಪರಿಣಾಮ ಬೀರ್ತಕ್ಕಂಥ ಒಂದು ನೀತಿ ಇದು ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ. ಇದನ್ನು ತಕ್ಷಣ ಇದನ್ನು ವಾಪಸ್ ಪಡಿಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ. ಉದ್ಯೋಗದ ಖಾತ್ರಿ ಯೋಜನೆ ಸರಿಯಾದ ರೀತಿಯಲ್ಲಿ ಸಕ್ರಮವಾಗಿ ನಡೀತಿಲ್ಲ. ಅದನ್ನ ಕರಾರುವಕ್ಕಾಗಿ ಎಲ್ಲಾ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೂಲಿ ಮಾಡತಕ್ಕಂಥ ಕೃಷಿ ಕಾರ್ಮಿಕ ಉದ್ಯೋಗದ ಖಾತ್ರಿ ಯೋಜನೆ ಉದ್ಯೋಗ ಕೊಡ್ಬೇಕಂತೇಳಿ ನಾವು ಹೋರಾಟ ಮಾಡ್ತಿದ್ದೀವಿ. ಆಮೇಲೆ ಗುತ್ತಿಗೆ ಮತ್ತು ಹೊರಗುತ್ತಿಗೆ ಕಾರ್ಮಿಕರು ಏನಿದಾರಲ್ಲ, ಅವ್ರನ್ನ ಯಾವುದೇ ಕಾರಣದಿಂದ 8,000ಕ್ಕೆ 9,000ಕ್ಕೆ ದುಡಿಸ್ಕೊಂಡು ಅವ್ರ ಇಡೀ ಶ್ರಮವನ್ನು ಶೋಷಣೆ ಮಾಡಿ ಯಾವನೋ ಶ್ರೀಮಂತನಿಗೆ ಕಾರ್ಪೊರೇಟ್ ಕಂಪನಿ ಮಾಲೀಕನಿಗೆ ಲಾಭ ಮಾಡ್ತಕ್ಕಂಥ ನೀತಿ ಇದೆಯಲ್ಲ, ಅದನ್ನು ನಾವು ನೇರವಾಗಿ ಇಡೀ ದೇಶದಾದ್ಯಂತ ಖಂಡಿಸ್ತಾ ಇದ್ದೀವಿ. ಅವರೆಲ್ಲ ಗುತ್ತಿಗೆ ಹೊರಗುತ್ತಿಗೆಯಿಂದ ತಾರತಮ್ಯ ಇರದಂಗೆ ಅವ್ರನ್ನ ಕಡ್ಡಾಯ ಕಾಯಂ ನೌಕರನ್ನಾಗಿ ಮಾಡಿಕೊಂಡು ಕನಿಷ್ಠ ವೇತನ 35,000 ರೂಪಾಯಿನ ಕೊಡಬೇಕು ಅಂತೇಳಿ ನಮ್ಮ ಇವತ್ತು ಈ ಸಾರ್ವತ್ರಿಕ ಮುಷ್ಕರ ಒಕ್ಕೂಟದಲ್ಲಿ ನಾವು ಒಂದು ತೀರ್ಮಾನ ತಗೊಂಡಿದ್ದೀವಿ. ಅದರಂತೆ ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೂಡ ಕೊಡ್ತಾ ಇದ್ದೀವಿ. ಇದು ಮಾಡ್ತಕ್ಕಂಥ ಈ ನಮ್ಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನೀತಿಗಳಿದಾವಲ್ಲ, ಅದು ಇವನ್ನೆಲ್ಲ ವಾಪಸ್ ಪಡಿಬೇಕು ಅಂತ ಹೇಳ್ತಾ ಇದ್ದೀವಿ. ಹಿಂದೆ 2 ಕೋಟಿ ಉದ್ಯೋಗ ಕೊಡ್ತೀವಿ, 15 ಲಕ್ಷ ದುಡ್ಡು ಕೊಡ್ತೀವಿ, ಭೂಮಿ ಕೊಡ್ತೀವಿ ಎಲ್ಲ ಹೇಳಿದ್ರು, ಏನೂ ಆಗ್ಲಿಲ್ಲ. 10 ವರ್ಷದ ಈಚೆಗೆ ನಮ್ಮ ದೇಶದ ಬಡತನ ಸಂಖ್ಯೆ 17% ಹೆಚ್ಚಿದೆ. 10 ವರ್ಷದ ಈಚೆಗೆ ನಮ್ಮ ಭಾರತ ದೇಶದ ಬಡತನ 17% ಜಾಸ್ತಿ ಆಗಿದೆ. ಹಾಗೇನೆ ಇದು ನಾನು ಹೇಳ್ತಾ ಇರೋದು ಅಂಕಿಅಂಶ ಹೇಳ್ತಾ ಇರೋದು, ನಾವು ಸೃಷ್ಟಿ ಮಾಡ್ಕೊಂಡು ಮಾಡ್ತಿರೋದಲ್ಲ, ಸರ್ಕಾರ ಕೊಟ್ಟಿರ್ತಕ್ಕಂಥ ಅಂಕಿಅಂಶ ನಾವು ಹೇಳ್ತಾ ಇದ್ದೀವಿ. ಅದೇ ರೀತಿ 90% ಕುಟುಂಬಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ಯಾಲ್ಕುಲೇಷನ್ ಹಾಕಿ ಲೆಕ್ಕಾಚಾರ ಮಾಡಿ ಅವ್ರು ತೀರಾ ಕನಿಷ್ಠ ಮಟ್ಟದ ಒಂದು ಮಾನದಂಡಗಳಲ್ಲಿ ಬದುಕ್ತಾವ್ರೆ 90% ಕುಟುಂಬಗಳು ಇವತ್ತು ನಮ್ಮ ಭಾರತ ದೇಶದಲ್ಲಿ ಅನ್ನೋದು ಒಂದು ಅಂಕಿಅಂಶಗಳು ಹೇಳ್ತಾವೆ. ಆಮೇಲೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ WHO ಇದೆಯಲ್ಲ, ಅದು ಆರೋಗ್ಯದ ಇಲಾಖೆ ಸಂಬಂಧಪಟ್ಟಂತೆ ಅದೇನು ಹೇಳ್ತದೆ ಅಂದ್ರೆ ಭಾರತ ದೇಶದಲ್ಲಿ ಅಪೌಷ್ಟಿಕತೆ ಜಾಸ್ತಿ ಹೆಚ್ಚುತ್ತಾ ಇದೆ, ಮಕ್ಕಳಲ್ಲಿ 7% ಆಗ್ತಾ ಇದೆ, ಹೆಣ್ಮಕ್ಳಲ್ಲಿ 8% ಅಪೌಷ್ಟಿಕತೆ ಆಗ್ತಾ ಇದೆ. ಭಾರತ ದೇಶ 111ನೇ ಸ್ಥಾನದಲ್ಲಿ ಬಡತನದ ರೇಖೆಯಲ್ಲಿ ಕಟ್ಟ ಕಡೆಗೆ ಕೆಳಗೆ ಇದೆ ಅಂತ ಅವ್ರು ಹೇಳ್ತಾವ್ರೆ. ಆದ್ರೆ ನಮ್ಮ ದೇಶದ ನಮ್ಮನ್ನು ಆಳ್ತಕ್ಕಂಥ ಕೇಂದ್ರದವರು ರಾಜ್ಯ ಸರ್ಕಾರದ ಏನ್ ಹೇಳ್ತಾವ್ರೆ ಅಂದ್ರೆ, ಏನ್ ನಾವೆಲ್ಲ ಕೊಟ್ಬಿಟ್ಟಿದೀವಿ, ನಮ್ಮ ದೇಶದಲ್ಲಿ ಬಡವರೇ ಇಲ್ಲ, ಯಾರೋ ಗುತ್ತಿಗೆ ಹೊರ ಗುತ್ತಿಗೆ ಕಾರ್ಮಿಕರಿಲ್ಲ, ಸಮಾನ ವೇತನ ಕೊಡ್ತಾ ಇದ್ವಿ, ಸಮಾನ ವೇತನಕ್ಕೆ ಸಮಾನ ಶ್ರಮಕ್ಕೆ ಸಮಾನ ವೇತನ ಕೊಡ್ತಾ ಇದ್ವಿ, ಅವರೆಲ್ಲ ಗೌರವವಾಗಿ ಕಾಣ್ತಾ ಇದ್ವಿ, ಅವರ ಆರೋಗ್ಯ ಸೇವೆಗಳು ಕೊಡ್ತಾ ಇದೀವಿ, ಬಡವರಿಗೆ ಭೂಮಿ ಕೊಡ್ತಾ ಇದೀವಿ, ಯಾವುದೇ ರೀತಿ ನಮ್ಮ ದೇಶ ಸಮಸ್ಯೆ ಇಲ್ಲ ಅಂತೇಳಿ ಹೊರಗಡೆ ಹೋಗಿ ಬೇರೆ ಬೇರೆ ದೇಶಗಳಲ್ಲಿ ಪುಂಖಾನುಪುಂಖವಾಗಿ ನಮ್ಮ ಪ್ರಧಾನಮಂತ್ರಿಗಳು, ವಿದೇಶಾಂಗ ಸಚಿವರುಗಳು, ಅರ್ಥಮಂತ್ರಿಗಳು ಹೋಗಿ ಭಾಷಣ ಮಾಡಿ ಬರ್ತಾರೆ.